ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you are new to the channel, I request you ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ನೀವು ಹೀಗೆ ಮಾಡೋದ್ರಿಂದ ಇದು ನಮಗೊಂದು ಮೋಟಿವೇಶನನ್ನು ಕೊಡುತ್ತೆ, ನಿಮಗೆ ಒಂದು ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ವೀಡಿಯೋಸನ್ನು ತರಲಿಕ್ಕೆ. ಇವತ್ತಿನ ವಿಡಿಯೋಸಲ್ಲಿ ನಾವು ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈ ಗರ್ಭಕೋಶವನ್ನು ಬಿಟ್ಟು ಇದರ ಹೊರಗಡೆ ಆಗುವಂತಹ ಪ್ರೆಗ್ನೆನ್ಸಿಗೆ ನಾವು ECTOPIC PREGNANCY ಅಂತ ಹೇಳ್ತಾ ಇರ್ತೇವೆ. ಸೊ ಗರ್ಭಕೋಶವನ್ನ ಬಿಟ್ಟು ಹೊರಗಡೆ ಅದು ಎಲ್ಲೆಲ್ಲ ಆಗ್ಬೋದು? ಗರ್ಭಕೋಶವನ್ನ ಬಿಟ್ಟು ಅದು ಫೆಲೋಪಿಯನ್ ಟ್ಯೂಬ್ಸ್, ಸೈಡಿಗೆ ಇರುವಂಥ ಟ್ಯೂಬ್ಸ್ ಅಲ್ಲಿ ಆಗ್ಬೋದು, ಅಥವಾ ಅಂಡಾಶಯದಲ್ಲಿ ಆಗ್ಬೋದು, ಅಥವಾ ಈ ಗರ್ಭಕಂಠದಲ್ಲಿ ಆಗ್ಬೋದು. ಇವೆಲ್ಲ ಜಾಗದಲ್ಲಿ ಅದು ಆಯಿತು ಅಂದಾಗ ನಾವು ಅದನ್ನ ECTOPIC PREGNANCY ಅಂತ ಹೇಳ್ತಾ ಇರ್ತೇವೆ. ಸೊ ಪ್ರೆಗ್ನೆನ್ಸಿಗೆ ಮಾಡಿದಂಥ ಜಾಗ ಗರ್ಭಕೋಶ. ಸೊ ಗರ್ಭಕೋಶದ ಪರಿಸರ ಹೇಗಿರುತ್ತೆ, ಆ ಮಗುವಿನ ಡೆವಲಪ್ಮೆಂಟಿಗೆ, ಪ್ರಾಪರ್ ಗ್ರೋತಿಗೆ ಎಲ್ಲ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ಬಟ್ ಕೆಲವೊಮ್ಮೆ ಏನಾಗುತ್ತೆ, ಈ pregnancy instead of growing in the uterus, ಅದು ಆ ಜಾಗವನ್ನು ಬಿಟ್ಟು ಈ ಬೇರೆ ಕಡೆ ಎಲ್ಲ ಹೋಗ್ಕೊಂಡು ಅದು ಅಲ್ಲಿ ಅಟ್ಯಾಚ್ ಹಾಕೊಂಡು ಬೆಳಿಲಿಕ್ಕೆ ಸ್ಟಾರ್ಟ್ ಆಗ್ಬೋದು. ಈ ectopic pregnancy around 1 to 2% ಕೇಸಸ್ಸಲ್ಲಿ ನಾವು ನೋಡ್ತಾ ಇರ್ತೇವೆ. ಆ್ಯಂಡ್ ಇದು ಒಂದು ಲೈಫ್ ಥ್ರೆಟನಿಂಗ್ ಕಂಡೀಷನ್. ಅಂದರೆ ಈ ECTOPIC PREGNANCY ಆಗೋಯ್ತು ಆ್ಯಂಡ್ ಅದು ಏನಾದ್ರೂ ರಪ್ಚರ್ ಆಯಿತು, ಒಡೆದು ಹೋಯ್ತು ಅಂದಾಗ ನಿಮ್ಮ ಜೀವಕ್ಕೆ ಅಪಾಯ ಇರುತ್ತೆ. ಇದು ಒಂದು ಮೆಡಿಕಲ್ ಎಮರ್ಜೆನ್ಸಿ. ಇಮಿಡಿಯೇಟ್ಲಿ ನಾವು ಇಂಟರ್ವೀನ್ ಮಾಡಬೇಕಾಗತ್ತೆ ಆ್ಯಂಡ್ ನಿಮ್ಮನ್ನು ಉಳಿಸ್ಕೊಳ್ಳಿಕ್ಕೆ ನಾವು ನಿಮ್ಮನ್ನು ಟ್ರೀಟ್ ಮಾಡಲೇಬೇಕಾಗತ್ತೆ. ಏನು ಸಿಂಪ್ಟಮ್ಸ್ ಇರ್ತವೆ ಇದರಲ್ಲಿ, ನಾವು ಹೇಗೆ ಇದನ್ನು ಡಯಾಗ್ನೋಸ್ ಮಾಡೋದು, ಇವೆಲ್ಲವನ್ನ ನಾವು ತಿಳಿದುಕೊಳ್ಳೋಣ.
ಇದು ಗರ್ಭಕೋಶ, ಇದು ಎರಡು ಫೆಲೋಪಿಯನ್ ಟ್ಯೂಬ್ಸ್ ಅಂಡ್ ಇದು ಅಂಡಾಶಯ ಆರ್ ಓವರಿ. ಸೊ ಇಲ್ಲಿರುವಂತಹ ಈ ಓವರೀಸ್ ಇಂದ ಅಂಡೋತ್ಪತ್ತಿ ಆಗತ್ತೆ ಅಂಡ್ ಇದು ಈ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಟ್ರಾವೆಲ್ ಹಾಕೊಂಡು ಬಂದಾಗ ಅಂಡ್ ಇಲ್ಲಿ ಶುಕ್ರಾಣು ಇದ್ದಾಗ ಅದು ಅಟ್ಯಾಚ್ ಹಾಕೊಂಡು ಎಂಬ್ರಿಯೋ ಫಾರ್ಮ್ ಆಗತ್ತೆ. ಅಂಡ್ ಇದು ಇಲ್ಲಿ ಈ ಗರ್ಭಕೋಶದ ಒಳಗೋಡೆಯಲ್ಲಿ ಇದು ಅಟ್ಯಾಚ್ ಆಗ್ತಾ ಇರುತ್ತೆ. ಇದು ನಾರ್ಮಲ್ ಪ್ರೆಗ್ನೆನ್ಸಿ. ಅದೇ ECTOPIC PREGNANCY ಅಂದ್ರೆ ಗರ್ಭಕೋಶ ಬಿಟ್ಟು ಹೊರಗಡೆ, ಗರ್ಭಕೋಶದ ಹೊರಗಡೆ ಅದು ಅಟ್ಯಾಚ್ ಆಗ್ತಾ ಇರುತ್ತೆ. ಹೊರಗಡೆ ಅಂತ ಹೇಳಿದ್ರೆ ಅದು ಈ ತರ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ನೀವು ನೋಡ್ಬೋದು. ಇದು ಈ ಜಾಗವನ್ನ ಬಿಟ್ಟು ಈ ತರದ ಈ ಟ್ಯೂಬ್ ಅಲ್ಲಿ ಇದು ಅಟ್ಯಾಚ್ ಆಗ್ಬಿಟ್ಟಿದೆ. ಅಂಡ್ ಅದೇ ಕೆಲವೊಮ್ಮೆ ಇದು ಟ್ಯೂಬಿನ ಈ ಪಾರ್ಟ್ ಅಲ್ಲಿ ಫಿಂಬ್ರಿಯಲ್ ಎಂಡ್ ಅಲ್ಲಿ ಅಟ್ಯಾಚ್ ಆಗ್ಬೋದು, ಇಂಟರ್ಸ್ಟಿಷಿಯಲ್ ಪಾರ್ಟ್ ಅಲ್ಲಿ ಟ್ಯೂಬಿನ ಈ ಪಾರ್ಟ್ ಅಲ್ಲಿ ಅಟ್ಯಾಚ್ ಆಗ್ಬಿಡ್ಬೋದು, ಅಥವಾ ಈ ಅಂಡಾಶಯದಲ್ಲಿ ಬಂದು ಅಟ್ಯಾಚ್ ಆಗ್ಬಿಡ್ಬೋದು. ಇಲ್ಲೇನಾದ್ರೂ ಸ್ಕಾರ್ ಇತ್ತು ಅಂದಾಗ ಅದಕ್ಕೆ ಅಟ್ಯಾಚ್ ಆಗ್ಬೋದು, ಸಿಸೇರಿಯನ್ ಸ್ಕಾರ್, ಅಥವಾ ಈ ಗರ್ಭಕಂಠದಲ್ಲಿ ಈ ಕೆನಾಲ್ ಅಲ್ಲಿ ಅಟ್ಯಾಚ್ ಆಗ್ಬೋದು, ಈ ಅಬ್ಡಾಮಿನಲ್ ಹೊಟ್ಟೆಯ ಕ್ಯಾವಿಟಿ ಏನಿರುತ್ತೆ ಅದರಲ್ಲಿ ಬರ್ತಾ ಇರ್ಬೋದು. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಒಂದು ಫೆಲೋಪಿಯನ್ ಟ್ಯೂಬ್ ಇದೆ, ಇದು ಟ್ಯೂಬ್, ಇದು ಫಿಂಬ್ರಿಯೆ. ಅಂಡ್ ಈ ಬೆಳೀತಾ ಇರುವಂತ ಎಂಬ್ರಿಯೋ ಏನಾಗಿದೆ, ಇದು ಇಲ್ಲಿ ಅಟ್ಯಾಚ್ ಆಗ್ಬಿಟ್ಟಿದೆ. ನೋಡಿ, ಇದು ಎಷ್ಟು ಚಿಕ್ಕ ಜಾಗ ಇರುತ್ತೆ, ಇದಕ್ಕೆ ಎಕ್ಸ್ಪ್ಯಾಂಡ್ ಆಗ್ಲಿಕ್ಕೆ ಬೆಳಿಲಿಕ್ಕೆನೆ ಆಗೋದಿಲ್ಲ. ಸೊ ಇದು ದೊಡ್ಡದಾಗ್ತಾ ಹೋದ ಹಾಗೆ ಈ ಟ್ಯೂಬೇ ಒಡೆದು ಹೋಗ್ಬಿಡ್ಬೋದು, ರಪ್ಚರ್ ಆಗ್ಬಿಡ್ಬೋದು. ಅಂಡ್ ಈ ತರದ ಪ್ರೆಗ್ನೆನ್ಸಿಯನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು, ಈ ತರದ ಈ ಯೂಟ್ರಸ್ ಅಂಡ್ ಇಲ್ಲಿ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಅಟ್ಯಾಚ್ ಆದಂತ ಈ ಗ್ರೋತ್ ಏನಿದೆ ಇದು ಬೆಳಿಲಿಕ್ಕೆ ಆಗೋದಿಲ್ಲ, because ಇಲ್ಲಿ ತುಂಬಾ ಚಿಕ್ಕ ಸ್ಪೇಸ್ ಇರುತ್ತೆ. ಸೊ ಇದಕ್ಕೆ ಎಕ್ಸ್ಪ್ಯಾಂಡ್ ಎಲ್ಲ ಆಗಕ್ ಆಗ್ತಾ ಇರ್ತಾ ಇದ್ದಾಗ ಅದು ಇಲ್ಲಿ ಈ ಟ್ಯೂಬೇ ಇಲ್ಲಿ ಬಾಯಿ ಬಿಟ್ಬಿಡ್ಬೋದು, ರಪ್ಚರ್ ಆಗ್ಬಿಡ್ಬೋದು. ಅಂಡ್ ಇದನ್ನ ನಾವು ರಪ್ಚರ್ಡ್ ECTOPIC PREGNANCY ಅಂತ ಹೇಳ್ತಾ ಇರ್ತೇವೆ.
ಸೊ ನಾನು ಹೇಳಿದ ಹಾಗೆ ಈ ectopic pregnancy fallopian tubes most common ಸೈಟಲ್ಲಿ ಆಗ್ತಾ ಇರ್ಬೋದು, ಓವರೀಸಲ್ಲಿ ಆಗ್ತಾ ಇರ್ಬೋದು, ಗರ್ಭಕಂಠದಲ್ಲಿ ಆಗ್ತಾ ಇರ್ಬೋದು, ಆ್ಯಂಡ್ ಆಲ್ಸೋ ಸಿಸೇರಿಯನ್ ಸೆಕ್ಷನ್ ಮಾಡಿದಂಥ ಸ್ಕಾರ್ ಏನಿರುತ್ತೆ ಅದರಲ್ಲಿ ಆಗ್ತಾ ಇರ್ಬೋದು. ಈ ECTOPIC PREGNANCY ಆ್ಯಂಡ್ ಅಬಾರ್ಷನ್ ಅಥವಾ ಮಿಸ್ಕ್ಯಾರೇಜ್ ಅಂದರೆ ಒಂದೇ ಅಥವಾ ಬೇರೆ ಬೇರೆನಾ ಅಂತ. ಮಿಸ್ಕ್ಯಾರೇಜ್ ಅಥವಾ ಅಬಾರ್ಷನ್ ಅಂದರೆ ಏನು? ಯಾವಾಗ ಈ ಪ್ರೆಗ್ನೆನ್ಸಿ ಲಾಸ್ ಆಗುತ್ತೆ, 20 ವಾರಗಳ ಒಳಗಡೆ ಪ್ರೆಗ್ನೆನ್ಸಿ ಕಳೆದು ಹೋದರೆ ಅದನ್ನು ನಾವು ಈ ಅಬಾರ್ಷನ್ ಅಂತ ಹೇಳ್ತಾ ಇರ್ತೇವೆ. Ectopic pregnancy one of the reason. ಈ ಅಬಾರ್ಷನ್ಗೆ ಸುಮಾರಷ್ಟು ಕಾರಣಗಳಿರ್ತವೆ. ಅದು ಕ್ರೋಮೋಸೋಮಲ್ ಡಿಫೆಕ್ಟ್ಸ್ ಇರ್ಬೋದು, ಅಥವಾ ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯು ಸಹ one of the reason for abortion. ಏನೇನು ಲಕ್ಷಣಗಳಿರ್ತವೆ ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲಿ? ಸೊ ECTOPIC PREGNANCY ಇದ್ದಾಗ ಮಹಿಳೆಗೆ ಇನಿಷಿಯಲಿ ಹೇಗೆ ನಾರ್ಮಲ್ ಪ್ರೆಗ್ನೆನ್ಸಿ ಇರುತ್ತೆ ಅದೇ ಥರ ಅವಳಿಗೆ ಇರ್ಬೋದು. ಅವಳ ಪೀರಿಯಡ್ ಮಿಸ್ ಆಗುತ್ತೆ, ಸ್ವಲ್ಪ ವಾಂತಿ ಬಂದಂಗೆ ಆಗ್ತಾ ಇರ್ಬೋದು, ಸ್ತನಗಳಲ್ಲಿ ಎಲ್ಲ ಸ್ವಲ್ಪ ನೋವು ಉಂಟಾಗ್ತಾ ಇರ್ಬೋದು. ನೀವು ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ಕೊಂಡಾಗ ಪ್ರೆಗ್ನೆನ್ಸಿ ಟೆಸ್ಟ್ ಸಹ ಪಾಸಿಟಿವ್ ಬರ್ತಾ ಇರುತ್ತೆ. ಬಟ್ ಸ್ಟಿಲ್ ಈ ECTOPIC PREGNANCY ನಾರ್ಮಲಿ ಗ್ರೋ ಆಗಲಿಕ್ಕೆ ಆಗ್ತಾ ಇರೋದಿಲ್ಲ. ಆ್ಯಂಡ್ ಇದು ಗ್ರೋ ಆದರೆ ಅದಕ್ಕೆ ಅಲ್ಲಿಯ ಜಾಗ ಆಗಲಿ, ಅಲ್ಲಿಯ ಪ್ರಾಪರ್ ಎನ್ವಿರಾನ್ಮೆಂಟ್ ಆಗಲಿ ಅದು ಇರೋದಿಲ್ಲ. ಸೊ ಅದು ಏನಾಗುತ್ತೆ, ಅದು ಒಡೆದು ಹೋಗುವಂಥ, ರಪ್ಚರ್ ಆಗುವಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ಆವಾಗ ಬೇರೆ ಸಿಂಪ್ಟಮ್ಸ್ ಬರಲಿಕ್ಕೆ ಶುರು ಆಗ್ತವೆ. ಅರ್ಲಿ ವಾರ್ನಿಂಗ್ ಸಿಂಪ್ಟಮ್ಸ್ ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿದು ಏನಿರುತ್ತೆ, ನಿಮಗೆ ಈ ಯೋನಿಯಿಂದ ಸ್ವಲ್ಪ ರಕ್ತಸ್ರಾವವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ವಜೈನಲ್ ಬ್ಲೀಡ್ ಅಥವಾ ವಜೈನಲ್ ಸ್ಪಾಟಿಂಗ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಈಗ ಸಪೋಸ್ ಈ ರಕ್ತ ಏನಾದರೂ ಲೀಕ್ ಆಗ್ತಾ ಇದೆ, ಈಗ ಫೆಲೋಪಿಯನ್ ಟ್ಯೂಬಲ್ಲಿ ECTOPIC PREGNANCY ಇತ್ತು ಅಂಡ್ ಅದು ಏನಾದರೂ ಸ್ವಲ್ಪ ಒಡೆದ್ಕೊಂಡು ಅಲ್ಲಿಂದ ರಕ್ತ ಏನಾದರೂ ಲೀಕ್ ಆಗ್ತಾ ಇತ್ತು ಅಂದಾಗ ಅದು ನಿಮ್ಮ ಶೋಲ್ಡರ್, ಭುಜದ ಹತ್ತಿರ ನಿಮಗೆ ನೋವು ಬರಲಿಕ್ಕೆ ಶುರು ಆಗ್ಬೋದು ಈ ನರಗಳ ಇರಿಟೇಷನ್ ಇಂದ. ಅದೇ ರೀತಿ ನಿಮಗೆ ಈ ಮಲ ಪಾಸ್ ಮಾಡಬೇಕು ಅನ್ನುವಂಥ ಫೀಲಿಂಗ್ ಆಗ್ತಾ ಇರ್ಬೋದು. ಇವೆಲ್ಲ ಯಾಕೆ ಆಗ್ತವೆ? ಈ ರಕ್ತಸ್ರಾವ ಒಳಗಡೆ ಅದು ರಪ್ಚರ್ ಹಾಕೊಂಡು ರಕ್ತಸ್ರಾವವಾಗ್ತಾ ಇದ್ದಾಗ ಅವು ಅಲ್ಲಿರುವಂತ ನರಗಳನ್ನ ಇರಿಟೇಟ್ ಮಾಡಿದಾಗ ಈ ತರ ಭುಜದ ಪೇನ್ ಇರ್ಬೋದು, ಈ ತರ ಬಾವೆಲ್ ಮೂವ್ಮೆಂಟ್ಸ್ ಆಗೋದು, ಇವೆಲ್ಲ ಬರಲಿಕ್ಕೆ ಶುರು ಆಗ್ತವೆ. ಸೊ ಅರ್ಲಿ ಸಿಂಪ್ಟಮ್ಸ್ ಅಂದ್ರೆ ಈ ವಜೈನಲ್ ಬ್ಲೀಡ್ ಆಗಕ್ಕೆ ಶುರು ಆಗೋದು, ಹೊಟ್ಟೆ ನೋವು ಬರ್ತಾ ಇರೋದು, ಅಂಡ್ ಆಲ್ಸೋ ಕೆಲವೊಮ್ಮೆ ನರಗಳ ಇರಿಟೇಷನ್ ಇಂದ ಈ ಶೋಲ್ಡರ್ ಪೇನ್ ಎಕ್ಸೆಟ್ರಾ ಬರ್ತಾ ಇರ್ಬೋದು. ಆ ECTOPIC PREGNANCY ಏನಾದ್ರೂ ರಪ್ಚರ್ ಆಗೋಯ್ತು, ಒಡೆದು ಹೋಯ್ತು ಅಂದಾಗ ಬಹಳ ಬ್ಲೀಡಿಂಗ್ ಆಗ್ಬಿಡುತ್ತೆ. ಆ್ಯಂಡ್ ಒಮ್ಮೆ ಈ ಥರ ಬ್ಲೀಡಿಂಗ್ ಆದಾಗ ಅದು ಬಹಳಷ್ಟು ಚೇಂಜಸ್, ಲೈಕ್ ನಿಮ್ಮ BP ಕಡಿಮೆ ಆಗ್ಬಿಡ್ಬೋದು, ನಿಮಗೆ ತಲೆ ತಿರುಗಲಿಕ್ಕೆ ಶುರು ಆಗ್ಬೋದು, ನೀವು ಕುಸಿದು ಬಿದ್ದು ಬಿಡ್ಬೋದು, ಆ್ಯಂಡ್ ಈವನ್ ಡೆತ್ ಸಹ ಆಗ್ಬೋದು. ಸೊ ಇದು ಒಂದು ಎಮರ್ಜೆನ್ಸಿ ಕಂಡೀಷನ್ ಆಗ್ಬಿಡುತ್ತೆ. ಇಮಿಡಿಯೇಟ್ಲಿ ನೀವು ಹಾಸ್ಪಿಟ್ಲಿಗೆ ಹೋಗಬೇಕಾಗತ್ತೆ. ಯಾಕಂದರೆ ECTOPIC PREGNANCY ಕೆಲವೊಮ್ಮೆ ಮಹಿಳೆಯರಿಗೆ ಅದರ ಸೈನ್ಸ್ ಆಗಲಿ ಸಿಂಪ್ಟಮ್ಸ್ ಆಗಲಿ ಗೊತ್ತಿರೋದಿಲ್ಲ. ಈ ಥರ ಪೇನ್ ಬಂದಾಗ ಅಥವಾ ಈ ಥರ ವಜೈನಲ್ ಡಿಸ್ಚಾರ್ಜ್ ಆದಾಗ ಕೆಲವೊಮ್ಮೆ ಅದು ಜಸ್ಟ್ ನಿಗ್ಲೆಕ್ಟ್ ಮಾಡಿಬಿಡ್ತಾರೆ. ಸೊ ನಿಮಗೆ ಈ ಸಿಂಪ್ಟಮ್ಸ್ ಗೊತ್ತಿರಬೇಕು. ಸೊ ಯಾವಾಗ ಈ ಥರ ಲಕ್ಷಣಗಳು ಬರಲಿಕ್ಕೆ ಶುರುವಾಗ್ತವೆ? ಯೂಶ್ವಲಿ ಇದು ಬಹಳ ಬೇಗ, ಅಂದರೆ ಒಂದು ತಿಂಗಳಿಗೇನೆ ಅಥವಾ ವಿತಿನ್ 3 ಮಂತ್ಸ್ ಈ ಥರ ಸಿಂಪ್ಟಮ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಯಾಕಂದರೆ ಆ ಜಾಗ ಏನಿರುತ್ತೆ ತುಂಬ ರೆಸ್ಟ್ರಿಕ್ಟೆಡ್ ಇರುತ್ತೆ, ಫೆಲೋಪಿಯನ್ ಟ್ಯೂಬಲ್ಲೆಲ್ಲ ಅಷ್ಟು ಜಾಗ ಇರೋದಿಲ್ಲ. ಸೊ ಅದು ಸ್ವಲ್ಪ ಏನಾದರೂ ಅಲ್ಲಿ ಚೇಂಜಸ್ ಆದಾಗ ಈ ಥರದ ಲಕ್ಷಣಗಳು ಬರಲಿಕ್ಕೆ ಶುರು ಆಗ್ಬಿಡ್ತವೆ very early in the pregnancy. Suppose ನಿಮಗೆ ಪೀರಿಯಡ್ ಮಿಸ್ ಆಗಿದೆ, ಪ್ರೆಗ್ನೆನ್ಸಿ ಟೆಸ್ಟು ಪಾಸಿಟಿವ್ ಇದೆ, ಬಟ್ ನೀವು ಈ ಥರ ಈ ಯೋನಿಯಿಂದ ರಕ್ತಸ್ರಾವವನ್ನು ನೋಡ್ತಾ ಇದ್ದೀರಾ, ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತಾ ಇದೆ, ತಲೆ ತಿರುಗೋದು ಜಾಸ್ತಿ ಆಗ್ತಾ ಇದೆ, ಆ್ಯಂಡ್ ನಿಮಗೆ ಈ ಭುಜದ ನೋವು ಎಕ್ಸೆಟ್ರಾ ಬರ್ತಾ ಇದೆ ಅಂದಾಗ ನೀವು ನಿಮ್ಮ ಡಾಕ್ಟರನ್ನ ಒಮ್ಮೆ ಭೇಟಿಯಾಗಬೇಕು. ಈಗ ಯಾರಲ್ಲಿ ಈ ECTOPIC PREGNANCY ಬರುವಂಥ ಚಾನ್ಸಸ್ ಹೆಚ್ಚಿರುತ್ತೆ? ಈ ಪ್ರೀವಿಯಸ್ ECTOPIC PREGNANCY ಇದ್ರೆ, ಮೊದಲು ECTOPIC PREGNANCY ಇದ್ದಾಗ ನೆಕ್ಸ್ಟ್ ಪ್ರೆಗ್ನೆನ್ಸಿ ಸಹ ECTOPIC PREGNANCY ಆಗುವಂತಹ ರಿಸ್ಕ್ ಸ್ವಲ್ಪ ಇರುತ್ತೆ. ಸಪೋಸ್ ನಿಮಗೆ ಯಾವುದಾದ್ರೂ ಒಂದು ಲೈಂಗಿಕವಾಗಿ ಹರಡುವಂಥ ರೋಗ ಇದೆ, ಕ್ಲೆಮಿಡಿಯಾ, ಗೊನೋರಿಯಾ ಇಂಥದ್ದಿದ್ದಾಗ ಅದು ಈ ಫೆಲೋಪಿಯನ್ ಟ್ಯೂಬ್ಸ್ ಎಕ್ಸೆಟ್ರಾ ಅಲ್ಲಿ ಉರಿಯೂತವನ್ನ ಮಾಡ್ತಾ ಇರುತ್ತೆ ಅಂಡ್ ಅಲ್ಲಿ ಪ್ರೆಗ್ನೆನ್ಸಿ ಅಟ್ಯಾಚ್ ಆಗುವಂಥ ಚಾನ್ಸಸ್ ಇರುತ್ತೆ. ನಿಮಗೆ ಈ ಮೊದಲು ಈ ಮಗು ಆಗಬಾರ್ದು ಅಂತ ಈ ಟ್ಯೂಬಲ್ ಸರ್ಜರಿ, ಟ್ಯೂಬಲ್ ಲೈಗೇಷನ್ ಏನಾದರೂ ಮಾಡಿದ್ರು, ಅಥವಾ ಕೆಲವೊಮ್ಮೆ ನೀವು ಈ ಕಾಪರ್ಟಿ ಅಂತ ಹಾಕೊಂಡಿದ್ದೀರಾ ಬಟ್ ನಿಮಗೆ ಪ್ರೆಗ್ನೆನ್ಸಿ ಆಗೋಗ್ಬಿಟ್ಟಿದೆ, ಇಂಥ ಕಂಡೀಷನ್ಸ್ ಅಲ್ಲಿ ಎಲ್ಲ ನಿಮಗೆ ECTOPIC PREGNANCY ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನೀವು ಈ ಥರದ ಕಂಡೀಷನ್ಸ್ ನಿಮಗೆ ಇದ್ರೆ, ನೀವು ಆಪರೇಷನ್ ಮಾಡ್ಕೊಂಡಿದ್ರಿ ಆ್ಯಂಡ್ ಮತ್ತೆ ನೀವು ಈಗ ಪ್ರೆಗ್ನೆಂಟ್ ಆಗಿದ್ದೀರಾ, ಅಥವಾ ನೀವು IUCD copper T ಹಾಕೊಂಡಿದ್ದೀರಾ ಆ್ಯಂಡ್ ಮತ್ತೆ ನೀವು ಪ್ರೆಗ್ನೆಂಟ್ ಆದಾಗ ನೀವು ಇಮಿಡಿಯೇಟ್ಲಿ ಒಂದ್ಸಲ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಬೇಕು. ಅದೇನಾದರೂ ಎಕ್ಟೋಪಿಕ್ ಇತ್ತು ಅಂದರೆ ನಾವು ಅರ್ಲಿ ಇಂಟರ್ವೆನ್ಷನ್ ಅನ್ನ ಮಾಡಬಹುದು. ಸ್ಮೋಕಿಂಗ್ ಸಹ ಈ ECTOPIC PREGNANCYಯ ಚಾನ್ಸಸ್ ಅನ್ನ ಹೆಚ್ಚು ಮಾಡ್ತಾ ಇರುತ್ತೆ. ಹೇಗೆ ಇದನ್ನ ಡಯಾಗ್ನೋಸ್ ಮಾಡ್ತಾರೆ? ನಿಮ್ಮ ಡಾಕ್ಟರ್ ನಿಮಗೆ ಎಕ್ಸಾಮಿನೇಷನ್ ಮಾಡ್ತಾರೆ, ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ತಾರೆ, ಈ ಬೀಟಾ HCG ರಕ್ತದಲ್ಲಿ ಬೀಟಾ HCG ಅನ್ನ ಮಾಡಿ ನೋಡ್ತಾರೆ. ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲಿ ಈ ಬೀಟಾ HCG ಏನಾಗುತ್ತೆ, 2ರಿಂದ 3 ದಿವಸಕ್ಕೆ ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ. ಬಟ್ ECTOPIC PREGNANCYಯಲ್ಲಿ ಈ ರೀತಿಯ ಇನ್ಕ್ರೀಸ್ ಅನ್ನ ನಾವು ನೋಡ್ತಾ ಇರೋದಿಲ್ಲ. ಸೊ ಅದರ ಮಾನಿಟರಿಂಗ್ ಅನ್ನ ಮಾಡ್ತಾ ಇರ್ತಾರೆ. ಅಲ್ಟ್ರಾಸೌಂಡ್ ಅನ್ನ ಮಾಡ್ತಾರೆ. ಕೆಲವೊಮ್ಮೆ ಈ ಟ್ರಾನ್ಸ್ ವಜೈನ, ಈ ಯೋನಿಯ ಮುಖಾಂತರ ಅಲ್ಟ್ರಾಸೌಂಡ್ ಅನ್ನ ಮಾಡ್ಬೋದು, ಟ್ರಾನ್ಸ್ ಅಬ್ಡಾಮಿನಲ್ ಅಲ್ಟ್ರಾಸೌಂಡ್ ಅನ್ನ ಮಾಡಬಹುದು. ಬ್ಲಡ್ ಗ್ರೂಪ್ ಅನ್ನ ಚೆಕ್ ಮಾಡ್ತಾರೆ, ಸೊ that ನಿಮ್ಗೆ ಏನಾದ್ರೂ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಹಾಕಬೇಕು ಅಂತ ಬಂದಾಗ ನಿಮ್ಮ ಗ್ರೂಪ್ ಯಾವುದು ಅಂತ ನೋಡ್ಲಿಕ್ಕೆ. ಸೊ ಹೇಗೆ ಇದನ್ನ ಟ್ರೀಟ್ ಮಾಡ್ತಾರೆ? ನಿಮಗೆ ನಿಮ್ಮ ಲಕ್ಷಣಗಳು ಏನಿದೆ, ನಿಮಗೆ ಎಷ್ಟು ಕಾಂಪ್ಲಿಕೇಶನ್ ಆಗಿದೆ, ಅದೇನಾದರೂ ರಪ್ಚರ್ ಆಗಿ ಹೋಗಿದ್ಯಾ ಅಥವಾ ಇಲ್ಲ, ಇವೆಲ್ಲದರ ಮೇಲೆ ಟ್ರೀಟ್ಮೆಂಟ್ ಡಿಪೆಂಡ್ ಆಗ್ತಾ ಇರುತ್ತೆ. ಸಪೋಸ್ ನೀವು ಬಹಳ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಬಂದಿದ್ದೀರಾ, ಇನ್ನೂ ಅದು ರಪ್ಚರ್ ಆಗಲಿಲ್ಲ, ಒಡೆದು ಹೋಗಲಿಲ್ಲ ಅಂದಾಗ ಕೆಲವೊಮ್ಮೆ ಡಾಕ್ಟರ್ಸ್ ಈ ಮೆಡಿಸಿನ್ಸನ್ನು ಕೊಡ್ತಾರೆ, ಲೈಕ್ ಮಿಥೋಟ್ರಿಕ್ಸೆಟ್. ಇದು ಇಂಜೆಕ್ಷನ್ನಿನ ಫಾರ್ಮಲ್ಲಿ ಕೊಡ್ತಾ ಇರ್ತಾರೆ. ಇದೇನು ಮಾಡತ್ತೆ, ಅಲ್ಲಿರುವಂತಹ ಈ ಜೀವಕೋಶಗಳನ್ನು ಅದು ತೆಗೆಯುತ್ತೆ ಅಥವಾ ಗ್ರೋ ಆಗೋದನ್ನ ಸ್ಟಾಪ್ ಮಾಡ್ತಾ ಇರುತ್ತೆ. ಇದು ಬಹಳ ಕೇರ್ಫುಲ್ ಆಗಿರಬೇಕು, ನಮಗೆ ಶ್ಯೂರ್ ಇರಬೇಕು ಅಲ್ಲಿ ECTOPIC PREGNANCY ಇದೆ ಅಂದಾಗ ಮಾತ್ರ ಈ ಔಷಧಿಯನ್ನ ಕೊಡೋಕ್ಕಾಗತ್ತೆ. ಆ್ಯಂಡ್ ಆಲ್ಸೋ ಈ ಫಾಲೋ ಅಪ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಆ್ಯಂಡ್ ಬೇಕಿತ್ತು ಅಂದರೆ ಡಾಕ್ಟರ್ ನಿಮಗೆ ಅಡಿಷನಲ್ ಡೋಸನ್ನು ಕೊಡಬೇಕಾಗಿ ಬರಬಹುದು. ಬಟ್ ಆಲ್ರೆಡಿ ನಿಮ್ಮ ECTOPIC PREGNANCY ರಪ್ಚರ್ ಆಗೋಗಿದೆ, ಒಡೆದು ಹೋಗಿದೆ ಅಂದಾಗ ಈ ಔಷಧಿಯನ್ನ ಕೊಡಲಿಕ್ಕೆ ಆಗ್ತಾ ಇರೋದಿಲ್ಲ. ನಿಮ್ಮ ಈ ಪ್ರೆಗ್ನೆನ್ಸಿ ಈಗ ರಪ್ಚರ್ ಆಗತ್ತೆ, ಒಡೆದು ಹೋಗುತ್ತೆ ಅಥವಾ ಆಲ್ರೆಡಿ ರಪ್ಚರ್ ಆಗಿ ಹೋಗಿದೆ ಅಂದಾಗ ಡಾಕ್ಟರ್ ನಿಮಗೆ ಶಸ್ತ್ರಚಿಕಿತ್ಸೆಯನ್ನ ಆಫರ್ ಮಾಡ್ತಾರೆ. ಈ ಎಮರ್ಜೆನ್ಸಿ ಸರ್ಜರಿ ಏನಿರುತ್ತೆ, ಬೇಕೇ ಆಗತ್ತೆ. ನಿಮ್ಮ ಜೀವವನ್ನ ಉಳಿಸ್ಲಿಕ್ಕೆ ಈ ಸರ್ಜರಿಯನ್ನ ಮಾಡಬೇಕಾಗತ್ತೆ. ಇದನ್ನ ಮಾಡಲಿಲ್ಲ ಅಂದ್ರೆ ಬಹಳ ಬ್ಲೀಡಿಂಗ್ ಹಾಕೊಂಡು ನಿಮ್ಮ BP ಕಡಿಮೆ ಆಗಿ ನಿಮ್ಮ ಜೀವಕ್ಕೆ ಅಪಾಯ ಇರುತ್ತೆ. ಸೊ ಡಾಕ್ಟರ್ ನಿಮ್ಮನ್ನ ಇವ್ಯಾಲ್ಯೂಯೇಟ್ ಮಾಡಿ ನಿಮಗೆ ಯಾವುದು ಸೂಟ್ ಆಗತ್ತೆ ಅವರು ಆ ಡಿಸಿಷನ್ ಅನ್ನ ಮಾಡ್ತಾರೆ. ಆ್ಯಂಡ್ ಅದು ನಿಮ್ಮ ಲೈಫನ್ನು ಸೇವ್ ಮಾಡಲಿಕ್ಕೆ ಆ ಡಿಸಿಷನ್ ಆಗುತ್ತೆ in case of ectopic pregnancy. ಈ ಸರ್ಜರಿ ಏನಿದೆ ಲ್ಯಾಪ್ರೋಸ್ಕೋಪಿಕಲಿ ಮಾಡ್ತಾರೆ. ನಿಮಗೆ ಈ ಅನಸ್ತಿಷಿಯಾನ ಕೊಡ್ತಾರೆ, ಒಂದು ಸ್ಮಾಲ್ ಕಟ್ಟನ್ನು ನಿಮ್ಮ ಹೊಟ್ಟೆ ಮೇಲೆ ಮಾಡಿ ಒಂದು ಟ್ಯೂಬನ್ನು ಪಾಸ್ ಮಾಡಿಕೊಂಡು ಡಿಪೆಂಡಿಂಗ್ ಅಪಾನ್ the condition ಅವರು ಅಲ್ಲಿರುವಂಥ ಪ್ರೆಗ್ನೆನ್ಸಿ ಇರುವಂಥ ಏರಿಯಾವನ್ನು ಕ್ಲೀನ್ ಮಾಡ್ಬೋದು, ಅದನ್ನಷ್ಟೇ ಸ್ಕೂಪ್ ಮಾಡಿ ತೆಗಿಬೋದು. ಅಥವಾ ಕೆಲವೊಮ್ಮೆ ಅದು ರಪ್ಚರ್ ಆಗಿತ್ತು ಅಂದರೆ ಇಡೀ ಫೆಲೋಪಿಯನ್ ಟ್ಯೂಬನ್ನೇ ಸಹ, ಒಂದು ಫೆಲೋಪಿಯನ್ ಟ್ಯೂಬನ್ನು ಅವರು ತೆಗಿಬೇಕಾಗಿ ಸಹ ಬರ್ಬೋದು. ಇದನ್ನ ನಾವು ಸ್ಯಾಲ್ಪಿಂಗೋಸ್ಟೋಮಿ ಅಂತ ಹೇಳ್ತಾ ಇರ್ತೇವೆ. ಸ್ಯಾಲ್ಪಿಂಗೋಸ್ಟೋಮಿಯಲ್ಲಿ ಆ ಫೆಲೋಪಿಯನ್ ಟ್ಯೂಬ್ ಅನ್ನ ತೆಗಿತಾ ಇರೋದಿಲ್ಲ, ಬರೀ ಆ ECTOPIC PREGNANCY ಎಲ್ಲಾಗಿದೆ ಆ ಏರಿಯಾನ ನಾವು ಸ್ಕೂಪ್ ಮಾಡಿ ತೆಗಿತೇವೆ ಮತ್ತು ಆ ಟ್ಯೂಬ್ ಅನ್ನ ಹೀಲ್ ಆಗ್ಲಿಕ್ಕೆ ಬಿಡ್ತಾ ಇರ್ತೇವೆ. ಬಟ್ ಸ್ಯಾಲ್ಪಿಂಜೆಕ್ಟಮಿಯಲ್ಲಿ ಏನಾಗತ್ತೆ, ನಾವು ಟ್ಯೂಬ್ ಅನ್ನ ಸಹ ತೆಗಿಬೇಕಾಗತ್ತೆ along with that pregnancy area. So ಏನ್ ಮಾಡಬೇಕು ಅನ್ನೋದು ನಿಮ್ಮ ಡಾಕ್ಟರ್ ಡಿಸೈಡ್ ಮಾಡ್ತಾರೆ. ಡಿಪೆಂಡಿಂಗ್ ಅದು ರಪ್ಚರ್ ಆಗಿದೆಯಾ, ರಪ್ಚರ್ ಆಗೋ ಥರ ಇದೆಯಾ ಅಥವಾ ನಾವು ತೆಗಿಬಹುದಾ, ಇವನ್ನೆಲ್ಲ ನೋಡಿಕೊಂಡು ನಿಮ್ಮ ಡಾಕ್ಟರ್ ನಿಮಗೆ ಸೂಟ್ ಆಗೋ ಥರ ಅವರು ಡಿಸಿಷನ್ ಅನ್ನ ಮಾಡ್ತಾರೆ. ಸೊ ನನಗೆ ಈ ಥರ ಈ ಟ್ಯೂಬನ್ನು ತೆಗೆದ ಮೇಲೆ ನಾನು ಮತ್ತೆ ಪ್ರೆಗ್ನೆಂಟ್ ಆಗಬಹುದಾ? ಎಸ್, ನೀವು ಪ್ರೆಗ್ನೆಂಟ್ ಆಗಬಹುದು. ಯಾಕಂದ್ರೆ ಒಂದು ಟ್ಯೂಬನ್ನು ತೆಗೆದಿರ್ತಾರೆ, ಇನ್ನೊಂದು ಟ್ಯೂಬ್ ಹಾಗೆ ಇರುತ್ತೆ. ಸೊ ನೀವು ಪ್ರೆಗ್ನೆಂಟ್ ಆಗ್ಬೋದು. ಪ್ರೆಗ್ನೆನ್ಸಿ ಆಗಲಿಕ್ಕೆ ಒಂದೇ ಒಂದು ಟ್ಯೂಬ್ ಸಹ ಸಾಕು. ಸೊ ನೆಕ್ಸ್ಟ್ ಪ್ರೆಗ್ನೆನ್ಸಿ ನೀವು ಪ್ಲ್ಯಾನ್ ಮಾಡ್ಕೊಳ್ಬೋದು. ಎಷ್ಟು ವೇಟ್ ಮಾಡಬೇಕು ನಾನು ಈ ಥರ ECTOPIC PREGNANCY ಆಗಿ ರಿಕವರ್ ಆಗಿ ಎಷ್ಟು ತಿಂಗಳ ನಂತರ ನಾನು ಪ್ರೆಗ್ನೆನ್ಸಿಯನ್ನು ಪ್ಲ್ಯಾನ್ ಮಾಡಬೇಕು? ಸೊ ಮಿನಿಮಮ್ ನೀವು ಒಂದು 2-3 ಮಂತ್ಸ್ ವೇಟ್ ಮಾಡೋದು ಬೆಟರ್ ಇರುತ್ತೆ. ಸೊ that ನಿಮ್ಮ ಈ ಟ್ಯೂಬ್ಸ್ ಆಗಲಿ ಅಥವಾ ಆ ಏರಿಯಾ ಆಗಲಿ ಹೀಲ್ ಹಾಕ್ಕೊಂಡು ನಿಮಗೆ ಒಂದು ರಿಕವರಿ ಇರುತ್ತೆ. So minimum 2-3 months wait ಮಾಡೋದು better before planning for the next pregnancy. So that is all about ectopic pregnancy. Thank you so much for watching the video. Please like, share and subscribe the channel. Thank you.